ಮಾಧ್ಯಮದ ಸ್ನೇಹಿತರೆ, ಇವತ್ತು ಸೇವಾ ಭದ್ರತನ ನಾವೆಲ್ಲ ಪಂಚಾಯತಿಯವರಿಗೆ ಕೊಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಏನು ಮಾನವ ಸರಪಳಿ ಇವತ್ತು ಘನತೆಯುತ ರಾಜ್ಯಪಾಲರು ಕೂಡ ಬೆಳಗ್ಗೆ ಭಾಷಣ ಮಾಡ್ತಾ ಸದನದಲ್ಲಿ ಅದ್ರ ಬಗ್ಗೆ ಹೇಳಿದ್ರು. 22 ಲಕ್ಷ ಎಷ್ಟು ಕಿಲೋಮೀಟ್ರನ್ನ ಇವತ್ತು ನಾವು ಮಾನವ ಸರಪಳಿ ನಿರ್ಮಾಣ ಮಾಡಿ ಇಡೀ ರಾಜ್ಯದಲ್ಲಿ ನಮಗೆ ಗಿನ್ನಿಸ್ ಆಫ್ ರೆಕಾರ್ಡ್ಗೆ, ವರ್ಲ್ಡ್ ರೆಕಾರ್ಡ್ಗೆ ಸೇರಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಇವತ್ತು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಗೆ ಸೇರಿದೆ. ಆದ್ದರಿಂದ ಇವತ್ತು ನಿಮಗೆಲ್ಲ ಒಂದು ಸೇವಾ ಭದ್ರತೆ ನೀಡ್ತಕ್ಕಂಥದ್ದು, ನಮ್ಮ ನೌಕರರು ಯಾರ್ಯಾರು ನಮ್ಮ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಸೇವಾ ಭದ್ರತೆ ನೀಡಿರ್ತಕ್ಕಂಥದ್ದು ನಮಗೆ ಖುಷಿ ತಂದಿದೆ. ನೀವೆಲ್ಲ ಇವತ್ತು ಸರ್ಕಾರಿ ನೌಕರರಾಗಿ ನೀವು ಸೇವೆ ಮಾಡ್ತಾಯಿದ್ದೀರಿ. ಜೊತೆಗೆ ನಿಮಗೊಂದು ಈಗ ನಾವು ತಾಲೂಕಿನಿಂದ ಮನವಿ ಮಾಡೋದೇನೆಂದರೆ, ಈಗ ಬೇಸಿಗೆ ಬರ್ತಾಯಿದೆ, ಸೊ ನೀರನ್ನ ಸುಧಾರಿಸಿ ಎಲ್ರಿಗೂ ಕೂಡ ಕೊಡೋವಂಥದ್ದಾಗಲಿ, ಎಲ್ಲರನ್ನೂ ಕೂಡ ಅಲ್ಲಿರ್ತಕ್ಕಂಥ ಬೀದಿ ದೀಪಗಳು ಎಲ್ಲದನ್ನು ಕೂಡ ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ ಇವತ್ತು ರೋಗ ರುಜಿನಗಳು ಯಾರಿಗೂ ಕೂಡ ಬರದಂತೆ ನೋಡ್ಕೊಳ್ಳೋವಂಥದ್ದು ಕೂಡ ಮಾಡಿ, ನಿಮ್ಮೆಲ್ಲರ ಬಗ್ಗೆ ಅಪಾರವಾದ ಗೌರವ ಇದೆ. ನಾವು ಕರೋನಾ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಗುರುತಿಸಿ, ಅಲ್ಲಿ ಸೇವೆ ಮಾಡ್ತಕ್ಕಂಥವ್ರು ಎಲ್ಲರನ್ನೂ ಗುರುತಿಸಿ ಅವ್ರಿಗೆ ಫುಡ್ ಕಿಟ್ ಕೊಡೋವಂಥದ್ದು ಎಲ್ಲ ಕೂಡ ಸಮಾಜದಿಂದ ನಾವೆಲ್ಲ ಮಾಡಿದ್ವಿ. ಆದರೆ ಇವತ್ತು ನಿಮ್ಮ ಬಗ್ಗೆ ನಮಗೆಲ್ಲ ಇವತ್ತು ಪಂಚಾಯತಿ ಮಟ್ಟದಲ್ಲಿರ್ಬೋದು, ಪಟ್ಟಣ ಪಂಚಾಯತಿ, ಪುರಸಭೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನೌಕರರ ಬಗ್ಗೆ ಅಪಾರವಾದ ಗೌರವ ಇದೆ. ನಿಮ್ಮ ಕಾರ್ಯಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿ ಈ ಒಂದು ಏನು ನಮಗೆ ಅಭಿನಂದನೆ ಪತ್ರವನ್ನು ಇವತ್ತು ಸರ್ಕಾರ ನೀಡಿದೆ. ನಮ್ಮ ಸಿಇಒ ಅವ್ರನ್ನ ನಾವು ಮತ್ತು ನಮ್ಮ ಇಒ ಅವರು ಕೂತು ಚರ್ಚೆ ಮಾಡಿ ನಿಮಗೆಲ್ಲರಿಗೂ ಕೂಡ ಇದು ಸೇವಾ ಭದ್ರತಾ ಪತ್ರವನ್ನು ನೀಡಲಿಕ್ಕೆ ಒತ್ತಾಯ ಮಾಡಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ತಾವೆಲ್ಲ ಇದಕ್ಕೇನು ಪಾತ್ರರಾಗಿದ್ದೀರಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮದ ಪರವಾಗಿ, ಜಿಲ್ಲಾಡಳಿತ ಪರವಾಗಿ, ತಾಲೂಕಿನ ಆಡಳಿತ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಹೃದಯ ಸ್ಪರ್ಶಿಯಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ತಹಸೀಲ್ದಾರಾದಂತಹ ಶ್ರೀಯುತ ಕಿರಣ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂತಹ ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀಯುತ ದೊಡ್ಡಯ್ಯ ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂತಹ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮೀಣ ಭಾಗದ ಗಾಂಧೀಜಿಯವರ ಕನಸು, ಗ್ರಾಮ ಸ್ವರಾಜ್ ಕನಸು ಏನು ನನಸು ಮಾಡಲಿಕ್ಕೆ ಅವಿರತವಾಗಿ ಶ್ರಮಿಸ್ತಾ ಇರ್ತಕ್ಕಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಜನಸಂಪರ್ಕ ಸಭೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.